ರಾಜ್ಯದ ತೊಂಬತ್ತೊಂಬತ್ತು ಪರ್ಸೆಂಟ್ ಜನಕ್ಕೆ ನಮ್ಮ ಕರ್ನಾಟಕದ ಈ ವಿಶಿಷ್ಟತೆ ಬಗ್ಗೆ ಗೊತ್ತೇ ಇರಲ್ಲ. ಹೌದು, ನಮ್ಮ ರಾಷ್ಟ್ರಧ್ವಜ ತಯಾರಿಸುವ ಅಧಿಕೃತ ಅನುಮತಿಯನ್ನು ಪಡೆದಿರುವ ಏಕೈಕ ಸ್ಥಳ ಹುಬ್ಬಳ್ಳಿ. ಹಾಗೆಯೇ ಚುನಾವಣೆಗಳಲ್ಲಿ ಬಳಸುವ ಕಪ್ಪು ಶಾಯಿಯನ್ನು ಉತ್ಪಾದಿಸುವುದರಲ್ಲಿ ಕರುನಾಡು ಹೆಸರುವಾಸಿ. ಜಗತ್ತಿನ ಅತಿದೊಡ್ಡ ಏಕಶಿಲಾ ಪ್ರತಿಮೆ ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಪ್ರತಿಮೆ. ಮಾತ್ರವಲ್ಲದೆ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರೊಫೆಸರ್ ಎಂ ಇ ಗೋಪಾಲಸ್ವಾಮಿಯವರು ಕರ್ನಾಟಕದಲ್ಲಿ ಖಾಸಗಿ ರೇಡಿಯೋ ಸ್ಟೇಷನ್ ಅನ್ನು ಸ್ಥಾಪಿಸಿದ್ದು, ಇದು ಭಾರತದಲ್ಲಿಯೇ ಮೊದಲು ಸ್ಥಾಪಿಸಿದ ಖಾಸಗಿ ಸ್ಟೇಷನ್ ಆಗಿದೆ. ಕಾಫಿ, ರೇಷ್ಮೆ ಹಾಗೂ ಚಂದನ ಬೆಳೆ ಉತ್ಪಾದಕತೆಯಲ್ಲಿ ಕರ್ನಾಟಕ ಅಗ್ರಸ್ಥಾನದಲ್ಲಿದೆ. ಮತ್ತೆ ಸುಮಾರು ಮೂರು ಸಾವಿರ ಮಿಲಿಯನ್ ವರ್ಷಗಳ ಹಳೆಯದಾದ ಶಿಲಾರಚನೆ ಬೆಂಗಳೂರಿನಲ್ಲಿದೆ. ಭಾರತದ ಅತಿದೊಡ್ಡ ಮತ್ತು ಮ್ಯಾನ್ಯುಸ್ಕ್ರಿಪ್ಟ್ ಲೈಬ್ರರಿ ಮೈಸೂರಿನಲ್ಲಿದೆ. ಅದರ ಹೆಸರು ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್. ಹಾಗೆಯೇ ಅತಿ ಹೆಚ್ಚು ಆನೆಗಳನ್ನು ಹೊಂದಿರುವ ರಾಜ್ಯ ಕರ್ನಾಟಕ ಹಾಗೂ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ಕರ್ನಾಟಕ ರಾಜ್ಯ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಭಾರತದಲ್ಲಿ ಅತಿ ಹೆಚ್ಚು ಜಲಪಾತಗಳನ್ನು ಹೊಂದಿರುವ ರಾಜ್ಯ ನಮ್ಮ ಕರ್ನಾಟಕ. ನಂತರ ಜಗತ್ತಿನ ಅತಿದೊಡ್ಡ ರೈಲು ಪ್ಲಾಟ್ಫಾರ್ಮ್ ಹುಬ್ಬಳ್ಳಿಯಲ್ಲಿದೆ. ಬಳ್ಳಾರಿಯಲ್ಲಿರುವ ತುಂಗಭದ್ರಾ ಜಲಾಶಯ ಏಷ್ಯಾದಲ್ಲೇ ಎರಡನೇ ಅತಿದೊಡ್ಡ ಜಲಾಶಯವಾಗಿದೆ. ಮತ್ತೆ ಏಷ್ಯಾದ ಅತಿದೊಡ್ಡ ನೇವಲ್ ಬೇಸ್ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಕರ್ನಾಟಕದಲ್ಲಿ ಹಂಪಿ, ಪಟ್ಟದಕಲ್ಲು, ಪಶ್ಚಿಮ ಘಟ್ಟಗಳು ಎಂಬ ಮೂರು ಯುನೆಸ್ಕೋ ವಿಶ್ವ ಐತಿಹಾಸಿಕ ಪರಂಪರೆ ತಾಣಗಳಿವೆ. ಕೊನೆಯದಾಗಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ವಿಜೇತರನ್ನು ಹೊಂದಿರುವ ಕರ್ನಾಟಕ ದೇಶದಲ್ಲಿಯೇ ಎರಡನೇ ಸ್ಥಾನ ಪಡೆದಿದೆ. ವೇಟ್ ವೇಟ್ ವೇಟ್, ಹೋಗೋ ಮುಂಚೆ ಸಣ್ಣ ಕಿವಿ ಮಾತು. ಸರ್ವಶ್ರೇಷ್ಠತೆಯ ನಾಡು ನಮ್ಮ ಕರುನಾಡು.